ಸಂಸದೆ Sumalathaambarish ಕೂಡ ಮತದಾನದಲ್ಲಿ ಭಾಗಿಯಾದರು. ತಮ್ಮ ಹಕ್ಕನ್ನ ಚಲಾಯಿಸಿದ್ರು Mandya ಸೊಸೆ ಸಂಸದೆಯಾದಂತಹ Sumalathaambarish. ದೊಡ್ಡರಸಿನಕೆರೆಯಲ್ಲಿ ಸುಮಲತಾ ವೋಟಿಂಗ್ ಮಾಡಿದ್ರು. ಮತದಾನದ ಕರ್ತವ್ಯವನ್ನ ಅದು ಕರ್ತವ್ಯ ಅಂತ ಅಂದ್ಕೊಂಡು ಅದನ್ನು ನಿರ್ವಹಿಸಿದ್ದೀನಿ ಅಂತ ಕೂಡ ಇದೇ ಸಂದರ್ಭದಲ್ಲಿ ಹೇಳಿದ್ರು Sumalathaambarish. Sumalathaambarish ದೊಡ್ಡರಸಿನಕೆರೆಯಲ್ಲಿ ಬಂದು ವೋಟಿಂಗ್ ಮಾಡಿದ್ರು.
Thank you madam, thank you madam, thank you madam.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.